ಕಾಂಗ್ರೆಸ್ ಪಕ್ಷದ ಕೆಲವು ಮರಿ ಪುಡಾರಿಗಳು ಟಿಜೆ ಜೆ ಅಬ್ರಾಂ ಬಗ್ಗೆ ನನ್ನ ಹೇಳಿಕೆಯನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಎರಡು ಸಾವಿರದ ಹದಿನೆಂಟರಲ್ಲಿ ಟಿ ಜೆ ಅಬ್ರಾಂ ಉಡುಪಿಗೆ ಬಂದು ನಾನು ಒಂದು ಪಾಯಿಂಟ್ ಒಂದು ಕೋಟಿ ರೂಪಾಯಿ ಆಸ್ತಿ ಮೌಲ್ಯವನ್ನು ಅಡವಿಟ್ಟು ನೂರ ತೊಂಬತ್ಮೂರು ಕೋಟಿ ಸಾಲ ಪಡೆದಿದ್ದೇನೆ ಸಿಂಡಿಕೇಟ್ ಬ್ಯಾಂಕ್ನಿಂದ ಎಂಬ ಸುಳ್ಳು ಆರೋಪವನ್ನು ಮಾಡಿರ್ತಾರೆ ಅದನ್ನು ಪುನಃ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುನರುಚ್ಚಾರ ಮಾಡ್ತಾರೆ ಈ ಬಗ್ಗೆ ನಾನು ಉಡುಪಿ ನ್ಯಾಯಾಲಯದಲ್ಲಿ ಟಿ ಜೆ ಅಬ್ರಾಹಂ ವಿರುದ್ಧ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಮಾನನಷ್ಟಪಕ್ಕದ್ದಮ್ಮೆ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಮಾನನಷ್ಟ ಮೊಕದ್ದಮೆಯನ್ನು ಕೂಡಿರುತ್ತೇನೆ ಅದೀಗ ಅಂತಿಮ ಹಂತದ ವಿಚಾರಣೆಯಲ್ಲಿ ನ್ಯಾಯಾಲಯದ ಮುಂದೆಗಿದೆ ಒಂದು ವೇಳೆ ಸಿದ್ದರಾಮಯ್ಯನವರು ನಿರಪರಾಧಿ ಎಂದು ಅವರಿಗೆ ಅನಿಸಿದರೆ ಅವರು ಕೂಡ ಧೈರ್ಯವಾಗಿ ನಾನು ಹೇಗೆ ಕೆ ಜೆ ಅಬ್ರಹಂ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಕೂಡಿದ್ದೇನೋ ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಟಿಜೆ ಜೆ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡುವಂಥ ಧೈರ್ಯವನ್ನು ತೋರಿಸಲಿ ಅಂತ ನಾನು ಸವಾಲು ಹಾಕ್ತಾ ಇದ್ದೇನೆ